ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರೋರು ಯುಗಾದಿ ಹಬ್ಬದ ಒಂದು ವಿಶೇಷ ಫಲಗಳನ್ನು ನೋಡೋಣ. ಜಲತತ್ವ ರಾಶಿ, ಸ್ಥಿರ ರಾಶಿ ಯಾವ ರೀತಿ ಇರುತ್ತೆ, ಇದರ ಅಧಿಪತಿಯಾದಂತಹ ಕುಜನ ಒಂದು ಸಾಮರ್ಥ್ಯ ಏನಿರುತ್ತೆ ಅನ್ನೋದು ನೋಡೋಣ. ಮೊಟ್ಟ ಮೊದಲನೇದಾಗಿ ಆದಾಯ ಬಂದು 8 ಆದಾಯ ಇರುತ್ತೆ, ವ್ಯಯ 14 ಇರುತ್ತೆ, ಆರೋಗ್ಯ 2, ಅನಾರೋಗ್ಯ 3, ರಾಜ ಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ನೋಡಿ, ಇದನ್ನು ನೋಡಿದಾಗ ನಾವು ಕೋಪಸ್ಥರಿರ್ತಾರೆ. ಸಾಮಾನ್ಯ ಸ್ವಲ್ಪ ಕೋಪ ಇದ್ದರೆ, ತಾಮಸವಾಗಿದ್ದರೆ ಒಳ್ಳೆಯದು, ಇಲ್ಲಾಂದರೆ ಕೋಪದಿಂದ ಸಮಸ್ಯೆಗಳನ್ನು ಉಂಟಾಗುವಂಥ ಸಾಧ್ಯತೆಗಳಿರ್ತದೆ. ಪ್ರಮುಖವಾಗಿ ಎಲ್ಲಿ ಅಂದಾಗ ಕುಟುಂಬದಲ್ಲಿ, ಮನೆಯಲ್ಲಿ, ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಈ ವಿಚಾರದಲ್ಲಿ ಯೋಚನೆ ಮಾಡೋಕೆ. ಇನ್ನು ಗ್ರಹಾದಿಗಳಿಂದ ಆಗುವಂಥ ಶುಭ ಫಲಗಳನ್ನು ನೋಡೋಣ. ಸಂಪೂರ್ಣವಾದಂಥ ಕೆಲವು ದಿನಗಳ ನಂತರ, ಅಂದರೆ ಗುರುವಿನ ಸಪ್ತಮ ದೃಷ್ಟಿ ಬಂದಾಗ ನಿಮಗೆಲ್ಲ ರೀತಿಯಾದಂಥ ಅನುಕೂಲವಾಗುತ್ತೆ. ಭೂಮಿ ವಿಚಾರ ಆಗಿರ್ಬೋದು, ವಿವಾಹದ ವಿಚಾರ ಆಗಿರ್ಬೋದು, ಅಥವಾ ಸಂತಾನದ ವಿಚಾರ ಆಗಿರ್ಬೋದು, ಅಥವಾ ನೀವು ಫಾರಿನ್ ಟ್ರಿಪ್ ಹೋಗಬೇಕು, ಅಥವಾ ಫಾರಿನಲ್ಲಿ ಕೆಲಸ ಸಿಕ್ಕಿದೆ, ಇಂತಹ ವಿಚಾರಗಳಲ್ಲೆಲ್ಲದಲ್ಲೂ ಸಂಪೂರ್ಣ ಶುಭಫಲಗಳನ್ನು ಕಾಣ್ತೀರಾ. ಮಂಡಿಗೆ ಸಂಬಂಧಪಟ್ಟಿರುವಂಥ ನೋವುಗಳು ಸಣ್ಣ ಪುಟ್ಟ ಕಾಣುವಂಥ ಸಾಧ್ಯತೆ ಇರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಮಂಡಿಗೆ, ಕಾಲಿಗೆ ಸಂಬಂಧಪಟ್ಟಿರುವಂಥದ್ದು ಇದನ್ನು ಹೊರತುಪಡಿಸಿದರೆ ಸಂಪೂರ್ಣ ಶುಭ ಫಲಗಳನ್ನು ವೃಶ್ಚಿಕ ರಾಶಿಯವರು ಅನುಭವಿಸ್ತಾರೆ. ಲಾಭದಲ್ಲಿ ಕೇತು ಸ್ಥಿತನಾದಾಗ ನಿಮ್ಮ ಲಾಭವನ್ನು ನೀವು ಗಮನಿಸಬೇಕು. ಇಲ್ಲವಂದರೆ ಕೇತು ಅಂದರೆ ಏನು ಗೊತ್ತಾ, ಕತ್ರಿ ಕಟ್ಟಾಗೋಗುತ್ತೆ. ನೀವು ತಂದಿರ್ತೀರಿ ಎಷ್ಟೋ ಒಂದಷ್ಟು, ನಿಮಗೇ ಗೊತ್ತಿಲ್ದಂಗೆ ಖರ್ಚು ಮಾಡ್ಕೊಂಡ್ಬಿಡ್ತೀರ. ಅದನ್ನು ಸ್ವಲ್ಪ ಗಮನಿಸಿದ್ರೆ ನಿಮ್ಗೆ ಮಿಕ್ಕಿದ್ದೆಲ್ಲ ಜೀವನದಲ್ಲಿ ಸಂಪೂರ್ಣ ಶುಭ ಫಲಗಳನ್ನು ಕಾಣ್ತೀರಾ. ನೀವು ಮಾಡಬೇಕಾಗಿರುವಂತಹ ಪರಿಹಾರ ರೂಪಕ ಸುಬ್ರಹ್ಮಣ್ಯನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯ ಸುತ್ತಮುತ್ತಲೆಲ್ಲಾದ್ರೂ ಸುಬ್ರಹ್ಮಣ್ಯನ ದೇವಸ್ಥಾನ ಇಲ್ಲಪ್ಪ ನಮಗೆಲ್ಲ ಅಂದರೆ ನಾಗರ ಕಲ್ಲಿರ್ತದೆ ಅಥವಾ ವೃಕ್ಷ ಇರ್ತದೆ, ಯಾವುದು ಹರಳಿ ವೃಕ್ಷ ಇರ್ತದೆ, ಅಲ್ಲೇ ನಾಗರ ಕಲ್ಲಿರ್ತದೆ, ಅಲ್ಲಿ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಬನ್ನಿ. ಸಾಧ್ಯ ಆದದ್ದು ಯಾವಾಗ ಇಲ್ಲ, ಸಮಯನೇ ಇಲ್ಲ ಅಂದರೆ ಕೂತಲ್ಲೇ ನಿಮ್ಮ ಮನೆಯಲ್ಲೇ ಆ ಸುಬ್ರಹ್ಮಣ್ಯನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.